ಏನೇನ್ ತರಕಾರಿ ಅಂತಿಲ್ಲಿ ನಾನು ಅದ್ರ ಮೇಲೆ ಕೈ ಇಡ್ತೀನಿ ನೀವ್ ಹೇಳ್ತೀರಾ ಎಲ್ಲರೂ ಹೇಳ್ಬೇಕು ನೋಡ್ರಿ ಆ? ಹೇಳ್ರಿ ಇದು ಏನು
ಈರುಳ್ಳಿ ರೀ
ಜಗು ಏನಪ್ಪ ಇದು ಕೈ ತಳಕಿಡಿಪ್ಪ ಹಾ ಜಾಣ ಮರಿ ನೋಡ್ರಿ ಫಾಸ್ಟ್
ಈರುಳ್ಳಿ ಟಮಾಟಿ
ಟಮಾಟಿ ಯಾರ್ಯಾರ ಮನ್ಯಾಗ ಅದಾವ
ನಮ್ಮ ಮನ್ಯಾಗ ರೀ
ಟಮಾಟಿ ಏನ್ ಮಾಡ್ತೀವಿ
ಅಡಿಗೆ ರೀ
ಟಮಾಟಿ ಸಾರು ಮಾಡ್ತೀವಿ ಹೌದಿಲ್ಲ ಇದು
ಹ್ಞೂ ಸೌತೆಕಾಯಿ
ಏನಪ್ಪ ಇದು ಶ್ರೀಶೈಲ ಹಾ
ಸೌತೆಕಾಯಿ ಗೆಜ್ಜಿ ರೀ
ಗೆಜ್ಜುರಿ
ನುಗ್ಗಿ
ನುಗ್ಗಿಕಾಯಿ ನೋಡಿರಾ
ನುಗ್ಗಿಕಾಯಿ ರೀ
ಹೊಲ್ದಾಗ ಆಗ್ಯಾವ ಹೌದಿಲ್ಲ ಜಗದೀಶ ನೋಡಪ್ಪ ಏನಿದು ಕಾವ್ಯ ನುಗ್ಗಿಕಾಯಿ ಇದು
ನುಗ್ಗಿಕಾಯಿ ನುಗ್ಗಿಕಾಯಿ ರೀ ಹೀರಿಕಾಯಿ ರೀ ಹೀರಿಕಾಯಿ ಆಲೂಗಡ್ಡೆ ರೀ ಆಲೂಗಡ್ಡೆ ಆಲೂಗಡ್ಡೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ರೀ
ಶ್ರೀಶೈಲ ಏನಪ್ಪ ಇವಕ್ಕೇನಂತಾರ ಒಳ್ಳೊಳ್ಳೆ ಏನ್ ಮಾಡ್ತೀವಿ ಸಣ್ಣ ಬಿಡು ಅಡಿಗೆ ಪಾಣೆ ಹಾಕ್ತೀರ ಹೌದಿಲ್ಲ
ಟಮಾಟಿ ಸಾರು ಮಾಡ್ತೀವಿ ರೀ
ಇದು
ಮೆಣಸಿನ್ಕಾಯಿ ರೀ
ಯಾವ ಬಣ್ಣ ಅವಲ್ಲ ಮೆಣಸಿನಕಾಯಿ
ಒಂದು ಕೆಂಪು ಒಂದು ಅರಿಶಿಣ ಒಂದು ಕೆಂಪು ಒಂದು ಅರಿಶಿಣ ರೀ
ಅಲ್ಲಿ ಹೊರಗೆ ಹೋಗ ಇದೇನು
ಮುಲ್ಲಂಗಿ ರೀ
ಏನಂತಾರೆ ಇವಕ್ಕ
ಬೆಂಡೆಕಾಯಿ ಹೂವಕೋಸು
ಬೆಂಡಿಕಾಯಿ ಕೋಸು. ಜಗು ಅಲ್ಲಿ ವಿಡಿಯೋ ಮಾಡಕ್ ಹಾಕ ಇದೇನ್ರಿ
ಹೂವು ರೀ ಹೂವು ಕೋಸು ಹೂಕೋಸು
ಹೆಸರು ಕೋಸುಗಡ್ಡೆ
ಕೋಸುಗಡ್ಡೆ
ಲಾಸ್ಟ್ ಹೇಳ್ರಿ ಇದು ಇದೇನ್ರಿ ಇವು ಆ?
ಬೆಂಡೆ
ಏನಪ್ಪ ಇದು
ಬದ್ನಿಕಾಯಿ ರೀ ಮಿಸ್ ಬದ್ನಿಕಾಯಿ ಬದ್ನಿಕಾಯಿ
ಬದನಿಕಾಯಿ ಏನಿವು ಹಸ್ರಣ
ಅಗಲಿ ರೀ ಅಗಲಿಕಾಯಿ
ಕುಂಬಳ
ಕುಂಬಳಕಾಯಿ ತೆಂಗಿನಕಾಯಿ.
ಇಷ್ಟೆಲ್ಲ ನಮ್ಮ ಅಡಿಗೆ ಮನ್ಯಾಗ ಸಿಗ್ತಾವಲ್ಲ ಇವೆಲ್ಲ ನಮ್ಮ ಹೊಲ್ದೊಳಗೆ ಬೆಳಿತೀವ ಹೊಲ್ದಾಗ ಆಗ್ತಾವಿಲ್ಲ ಇವು ಹಾ ಚಪ್ಪಲಿ ತಟ್ರಿ ಕಟ್ ಮಾಡು.
ಹಾಯ್ ಹಲೋ ನಮಸ್ಕಾರ Muddu Kanmani ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್ ಫ್ರೆಂಡ್ಸ್ ಇನ್ನೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡ್ತಿರೋ ತಮ್ಮೆಲ್ಲರೂ ದಯವಿಟ್ಟು ಒಂದು ಬಾರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್ ಅಂತ ಹೇಳ್ತಾ ಫ್ರೆಂಡ್ಸ್ ನಮ್ಮ ಚಾನಲನ್ನು ನೋಡಿ ನಮ್ಮ ಮಕ್ಕಳ ಜೊತೆ ನಮ್ಮ ಆಟ ಪಾಠ ನಾವು ಮಾಡ್ತಿರೋ ಚಟುವಟಿಕೆಗಳು ಮತ್ತು ಚಿಕ್ಕದಾಗಿ ನಮ್ಮ ವೈಯಕ್ತಿಕ ಜೀವನದಲ್ಲಿ ನಮ್ಮ ಹೊಲ ಹೊಲದ ಕೆಲಸಗಳು ಅಲ್ಲಿರುವಂಥವನ್ನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೂ ಒಂದು ಸಲ ಕೇಳ್ತೀನಿ, ನೋಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇನೆ ನೋಡೋ ಎಷ್ಟೋ ಜನರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಪ್ಲೀಸ್ ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ನಮ್ಮ ಚಾನಲ್ ಏನಿದೆ, ಅದರಲ್ಲಿ ಬರ್ತಿರೋ ವಿಡಿಯೋಗಳು ಯಾವ ಥರ ಇದೆ ಅಂತ ತಿಳಿಸಿ, ಅದರಿಂದ ನಮಗೂ ಖುಷಿಯಾಗುತ್ತೆ. ನಾವು ಚಾನಲ್ ಮಾಡಬೇಕು, ಚಾನಲ್ದಾಗ ಹಾಕೋಂಥ ವಿಡಿಯೋಗಳು ನೋಡ್ತಾರಲ್ಲಪ್ಪ, ನಮಗೂ ಇಷ್ಟೊಂದು ಜನ ಇಷ್ಟಪಡ್ತಾರ ಅಂತ ಖುಷಿ ಆಗ್ತದೆ ಫ್ರೆಂಡ್ಸ್.